ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ ಸ್ಯಾಂಡಲ್ವುಡ್ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಮೊದಲ ಪ್ರೊಮೋ ಕೊನೆಗೂ ರಿಲೀಸ್ ಆಗೇ ಬಿಡ್ತು. ಈ ಸೀಸನ್ನ ಬಗೆಗಿನ ಮಾತುಕತೆ ಚರ್ಚೆ ಶುರು ಆದಾಗಲಿಂದ ಓಡಾಡ್ತಾ ಇರೋ ಒಂದು ಮುಖ್ಯವಾದ ರೂಮರ್, ಊಹಾಪೋಹ ಏನಂದರೆ ಕಿಚ್ಚ ಸುದೀಪ್ ಅವರು ಈ ಸತಿ ಬಿಗ್ ಬಾಸ್ ನಡೆಸ್ಕೊಡೋದಿಲ್ಲ ಅನ್ನೋ ವಿಷಯ. ಇದೇ ಒಂದು ಥೀಮ್ ಇಟ್ಕೊಂಡು ಈ ಹೊಸ ಪ್ರೊಮೋ ಮಾಡಿ ಪ್ರೇಕ್ಷಕರ ತಲೆಗೆ ಹುಳ ಬಿಡೋದಲ್ಲದೆ ಕಿಚ್ಚನ ಅಭಿಮಾನಿಗಳು ಹಾಗೂ ಬಿಗ್ ಬಾಸ್ ಅಭಿಮಾನಿಗಳು ತಲೆ ಕೆಡಿಸ್ಕೊಳ್ಳೋ ಹಾಗೆ ಮಾಡಿದೆ ಕಲರ್ಸ್ ಕನ್ನಡ. ಈ ಸತಿ ಬಿಗ್ ಬಾಸ್ನಲ್ಲಿ ಕಳೆದ ಹತ್ತು ವರ್ಷಕ್ಕಿಂತ ದೊಡ್ಡದಾಗಿರುತ್ತೆ. ಈ ಸತಿ ಇನ್ನೂ ದೊಡ್ಡದು ಕಾದಿದೆ. ಯಾಕೆ ಅಂತಂದರೆ ಇದು ಹೊಸ ದಶಕ ಅಂತ ಬಿಗ್ ಬಾಸ್ ಧ್ವನಿ ಹೇಳಿದಾಗ ಒಬ್ಬ ಪುಟಾಣಿ ಪ್ರೇಕ್ಷಕ ಈ ಸತಿ ಆ್ಯಂಕರ್ ಕೂಡ ಹೊಸಬರಾಗಿರ್ತಾರಾ ಅನ್ನೋ ಪ್ರಶ್ನೆ ಕೇಳಿದಾಗ ಆ ಬಿಗ್ ಬಾಸ್ ಧ್ವನಿ ಒಂದು ಮಾರ್ಮಿಕ ನಗೆನ ಚೆಲ್ಲುತ್ತೆ. ಇದರಿಂದ ಪ್ರೇಕ್ಷಕರ ಮನಸ್ಸಲ್ಲಿ ಆ್ಯಂಕರ್ ಬದಲಾಗ್ಬೋದು ಅನ್ನೋ ಗೊಂದಲ ಹುಟ್ಟಿಸಿ ಕುತೂಹಲ ಹೆಚ್ಚಿಸೋ ಪ್ರಯತ್ನ ಮಾಡಲಾಗಿದೆ. ಪ್ರೊಮೋ ಕೊನೆಯಲ್ಲಿ ಬರೋ ನಗೆ ಅವರದ್ದಲ್ಲವಾದರೂ ಕೂಡ ಕಿಚ್ಚ ಸುದೀಪ್ ಅವರ ನಗುವಿನ ರೀತಿನ ಹೋಲುತ್ತೆ. ಹಾಗಾಗಿ ಅವರೇ ಆ್ಯಂಕರ್ ಅನ್ನೋದನ್ನು ಇಂಡೈರೆಕ್ಟಾಗಿ ಹೇಳೋ ಪ್ರಯತ್ನ ಮಾಡಲಾಗಿದೆ ಅನ್ನೋದು ನಮ್ಮ ಅಭಿಪ್ರಾಯ. ಕಳೆದ ಕೆಲವು ದಿವಸಗಳ ಹಿಂದೆ ಬಿಟ್ಟಿದ್ದ ಒಂದು ಪ್ರೊಮೋದಲ್ಲಿ ಮೊದಲು ಕಿಚ್ಚ ಸುದೀಪ್ ಅನ್ನೋ ಹ್ಯಾಶ್ ಟ್ಯಾಗ್ನ ಬಳಸಲಾಗಿತ್ತು. ಈಗ ಆ ಹ್ಯಾಶ್ ಟ್ಯಾಗ್ನ ಪೋಸ್ಟ್ನಿಂದ ಎಡಿಟ್ ಮಾಡಲಾಗಿದೆ. ಹೀಗಾಗಿ ಈ ಹೊಸ ಪ್ರೊಮೋ ಬಿಡೋಕ್ಕೂ ಮುಂಚೆ ಸ್ವಲ್ಪ ಕುತೂಹಲ ಇರಲಿ ಅನ್ನೋ ಕಾರಣಕ್ಕೆ ಆ ಹ್ಯಾಶ್ ಟ್ಯಾಗ್ನ ತೆಗೆದಿದ್ದಾರೆ ಅನ್ನೋದು ನಮ್ಮ ಅನಿಸಿಕೆ. ಜೊತೆಗೆ ಈ ಹೊಸ ಪ್ರೊಮೋದಲ್ಲಿ ಕೊನೆಗೆ ಬರೋ ಈ ಬಿಗ್ ಬಾಸ್ನ ಮಾರ್ಮಿಕ ನಗೆ ಹೇಗಿದೆ ಅಂತ ಹೇಳಿದ್ರೆ, ಇರೋ ಡೌಟ್ಗಳನ್ನೆಲ್ಲ ತಲೆಯಲ್ಲಿ ಬಿಟ್ಕೊಂಡು ನಮಗೆ ಅದರ ಮೇಲೆ ಪ್ರೊಮೋ ಮಾಡೋಕ್ಕೆ ಐಡಿಯಾಗಳನ್ನ ಕೊಡ್ತಿರಲ್ಲಯ್ಯ ಅಂತ ತಮಾಷೆ ಮಾಡೋ ಹಾಗಿದೆ. ಈ ಪ್ರೊಮೋ ನೋಡಿದ ಮೇಲೆ ಅನಿಸಿದ್ದೇನೆಂದರೆ, ಇನ್ನು ಬಿಗ್ ಬಾಸ್ ಸೆಪ್ಟೆಂಬರ್ ಇಪ್ಪತ್ತೇಳು ಲಾಂಚ್ ಆಗೋ ತನಕ ಆ್ಯಂಕರ್ ಬಗ್ಗೆ ಬಿಟ್ಕೊಡೋದಿಲ್ಲ ಅಂತ ಅನಿಸುತ್ತೆ. ನೋಡೋಣ ಕಲರ್ಸ್ ಅವರ ಬತ್ತಳಿಕೆನಲ್ಲಿ ಇನ್ನು ಏನೇನು ಪಾಣಗಳಿವೆ ಅಂತ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಫ್ರೆಂಡ್ಸ್, ಬಾಯ್.